ಉಮೇಶ್ ಅಂತ ಹೇಳಿ ಗುಬ್ಬಿ ತಾಲೂಕು ನಿಟ್ಟೂರು ಪುರ ಗ್ರಾಮದಿಂದ ಬಂದಿದ್ದೀನಿ. ನನಗೆ ಈ ಜೇನು ಕೃಷಿ 25 ತುಡುವೆ ಜೇನು ಬಾಕ್ಸ್ ಇದ್ದಾವೆ. ಇದಕ್ಕೆ ಆಹಾರ ಶಾರ್ಟೇಜ್ ಇತ್ತು. ಮತ್ತು ಗೋಪಾಲು ಮತ್ತು ಡಾಕ್ಟರ್ ಈಶ್ವರಪ್ಪ ಅವ್ರ ಕಡೆಯಿಂದ ಯೂಟ್ಯೂಬಲ್ಲಿ ಮಾಹಿತಿ ಸಿಕ್ತು. ಅಥವಾ ಈ ಜೇನಿಗೆ ಪರಾಗಸ್ಪರ್ಶ ಬೇಕು, ಇಲ್ಲಿ ಗಿಡ ಸಿಗ್ತವೆ, ಹೂವಿನ ಗಿಡ ಸಿಗ್ತವೆ ಕಾರಣ ಅಂತ ಹೇಳಿ ಮಾಹಿತಿ ಸಿಕ್ತು. ಹಂಗಾಗಿ ಇಲ್ಲಿ ಹಾಡೋನಹಳ್ಳಿ ಕೃಷಿ ಕೇಂದ್ರಕ್ಕೆ ಬಂದು ಆ ಗಿಡಗಳು ಸಾಕಷ್ಟು ಕೊಟ್ಟಿದ್ದಾರೆ. ಹಂಗಾಗಿ ಈ ವಿಜ್ಞಾನಿಗೆ ಡಾಕ್ಟ್ರ್ ಇವ್ರಿಗೆ ಗೋಪಾಲ್ ಅವ್ರಿಗೂ ಮತ್ತು ಈಶ್ವರಪ್ಪನವ್ರಿಗೂ ತುಂಬ ಧನ್ಯವಾದಗಳು. ಹೂವು ಬಿಡುತ್ತೆ, ಇದರಿಂದ ಜಾಸ್ತಿ ಜೇನುಹುಳಿಗೆ ಹನಿ ಸಿಗುತ್ತೆ.
ಹಾಂ. ಹ್ಞೂ ಹ್ಞೂ.
ಹಂಗಾಗಿ ಹನಿ ಸಿಗೋದ್ರಿಂದ ಅದು ನಮಗೆ ಜೇನು ಸಾಕಾಣಿಕೆ ಭಾಳ ಅನುಕೂಲ ಆಗುತ್ತೆ, ಸುಲಭ ಆಗುತ್ತೆ.
ಭಾಳ ಸುಲಭ ಆಗುತ್ತೆ.
ಜೇನು ಬೇರೆ ಕಡೆ ಎದ್ದೋಗಲ್ಲ, ಹನಿ ಸಿಗುತ್ತೆ ಅಂದಾಗ ಬೇರೆ ಕಡೆ ಎಲ್ಲೂ ಹೋಗಲ್ಲ.
ಎದ್ದೋಗೋದಿಲ್ಲ. ಹಾಂ ಹಾಂ. ಹ್ಞೂ
ಹಾಗಾಗಿ ಇದು ಮಾಹಿತಿ ಸಿಕ್ತು.
ಹ್ಞೂ
ಹಂಗಾಗಿ ನಿಮ್ಮ ಹತ್ರ ಬಂದು ನೀವು ಕೊಟ್ಟಿದ್ದೀರ, ತುಂಬ ಧನ್ಯವಾದಗಳು.
ಹ್ಞೂ. Thank you sir.